ಪಪ್ಪಿದೆ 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 ಪಾರೋಲ ಪಾರೋಲ ಪಪ್ಪಿದೆ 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 ಪಾರೋಲ ಪಾರೋಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ ಪ್ರೇಮ ವೇಡಿಲ ಯಾ ಪ್ರೇಮ ವೇಡಿಲ. ಇವ್ನವನ ಇಟ್ಟು ಸಾಲಿ ಕಲ್ತ್ರ ಬಿ ಒಂದು ನೌಕರಿ ಸಿಗವಲ್ತ್ ನೋಡ್ರಿ ನನಗೆ, ಒಂದು ಕೆಲಸನೂ ಸಿಗವಲ್ತ್ರಿ. ಅಲ್ರಿ ಈ ಊರು ಜಮೀನ್ದಾರ ಪಿ ಎ ನನಗೆ ಬರಾಕ್ ಹೇಳಿದ್ದ, ಈ ನವ್ನ ಎಲ್ರಿ ಅದ ಅಂತೀನ್ರಿ ಅವ.
ಏ ಚಂಪಾ, ನಾನು ಇಲ್ಲೇ ಇದ್ದೀನಿ, ನಾ ದೂರ ಹೋಗಿಲ್ಲ. ಚಂಪಾ ನೋಡು, ಇನ್ನು ಚೆನ್ನಾಗಿ ಒಳ್ಳೇದು ಒಂದು ಕೆಲಸ ಬಂದೈತಿ. ಆಮೇಲೆ ನಾವು ನೀವು ಒಂದಾಗಿ ಒಂದು ಕೆಲಸ ಮಾಡಬೇಕೈತಿ.
ಅಲ್ಲ ತಿಪ್ಪೇಶಿ, ಮತ್ತೇನ ಪಿ ಎ ಕೆಲಸ ಹೇಳಿದಲ್ಲ, ಏನಾತ ಕೆಲಸ?
ಅದೇ ನಮ್ಮ ಮಂತ್ರಿಗಳ ಮನೆ ಮನೆ ಒಳಗೆ ಕೆಲಸ ಚೆನ್ನಾಗೈತೆ ನೋಡು. ನಾನು ಆ ಮಂತ್ರಿ ಹೇಳಿಬಿಟ್ಟನ, ನಿನ್ನ ಯಾರು ಇದ್ರಿ ನಿನ್ನ ಗೆಳತಿ ಇದ್ರೆ ಅದು ಚೆನ್ನಾಗಿ ಕೊಟ್ಟು ಬಿಡು ಒಂದು ಕೆಲಸ ಅಂದು ಹೇಳಿಬಿಟ್ಟನ.
ಏ
ಹಾಂಗೆ ಹಾಗಾದರೆ ಹುಡುಗರು ಇಷ್ಟು ಬೆನ್ನು ಹತ್ಯಾರ ಕಿ ಒಂದು ಸಾಲ ಆಯಿತು ಬೆನ್ನು ಹತ್ತಿ ನನ್ನ ಜೊತೆ ಬರಬೇಕಂದು ಇಚ್ಛೆ ಆಗೈತೆ. ಏನಂದು ಹೇಳ್ತಾರೆ, ಹಿಂದೆ ಮುಂದೆ ಹಿಂದೆ ಮುಂದೆ ಅದೇ ಪಾಳಿ ಹತ್ತದ್ರಿ ಮೇಡಮ.
ಏ ಏನದ?
ಅದೇನ್ರಿ ಹೆಸರು ಕೊಡಕ್ರಿ ಮೇಡಮ್ ರೀ.
ಹೌದು, ತಿಂಗಳಿಗೊಮ್ಮೆ ಏನು ದಿನಕ್ಕೊಮ್ಮೆ?
ಏ ದಿನ ಅಂದ್ರೆ ಅದೇನ್ರಿ ಮೇಡಮ,
ಏ ಎದಕ್ಕಂತ ತಿಳಿದಿ ಓ ಮಾರಯ್ಯ?
ಅದೇನ್ರಿ ಮೇಡಮ ಸೇರಿ ಮಾಡೋದು
ಹಾ, ಏನದ ಮಾಡುದು?
ಅದೇ ರೀ ಲೆಕ್ಕ ರೀ ಮೇಡಮ.
ಲೆಕ್ಕ ಏನ ನಾ ಬ್ಯಾರೆ ತಿಳ್ಕೊಂಡಿದ್ದ. ಏ ತಡ್ಕೋ ತಿಪ್ಪೇಶ, ಹಂಗಾರ ನಾನು ನಿನ್ ಜೋಡಿ ತೋಟಕ್ಕೆ ಬರ್ತೀನಲ್ಲ.
ಬಾ ಬಾ, ಹಾಗಿದ್ರೆ ಏಕ ನಂಬರ್ ತೊಟ್ಟಲು ಬಾಳಿಕಾಯಿ ಇದ್ದಂಗೆ ಆಯ್ತು ನೋಡು.
ಹಾ, ಏನೋ ನಿಂದು ಅಷ್ಟು ದಪ್ಪ ಅಷ್ಟು ಉದ್ದ ಅಷ್ಟು ಬಿರುಸೈತೇನ?
ಭಾಳ ಬಿರುಸ, ಭಾಳ ಉದ್ದ, ಭಾಳ ಧಮ್ಮ
ಏ ಮಾನ್ಗಡಿ, ಒಂದ್ ಸ್ವಲ್ಪ ನಾಚಿಕೆ ಮಾನ ಮರಿದ ಅನ್ನೋದೈತಿಲ್ಲ.
ನೋಡು ನೋಡು ಚಂಪಕಲಿ, ನನ್ನ ಮನಸ್ಸು ಒಂದು ಥರ ಹರಳತೈತಿ ನೋಡು. ಬಾ ಅಂದ್ರೆ ಸ್ವಲ್ಪ ಬಂದು ಬಿಡಲ್ಲ.
ಹಂಗಾರ ಚಾಲು ಮಾಡು ಮಮ್ಮ ಅಂದ್ರ.
ನಡುವೂರಾಗ ಗಡದರ ಕಡಿವಿ ತರತೀನಿ ಬಿಡುದಿಲ್ಲ, ಜಾತಿ ಮಗಲ್ಲ. ಎಟ್ಟು ಎಡೆಪ್ಟರ ಸುಟ್ಟರ ಸುಡಲಿ, ಬಾರಿಸ್ತೀನಿ ಬಿಡುದಿಲ್ಲ. ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ಲೈಟ್ ಡಬಲ್ ಪೇಸ್ ಬಂದ್ರು ಬಿಡಲ್ಲ,
ಬಿಡಬೇಡ ಬಿಡ ಮಾಸ್ತರ್ ಜಾಡ್ಸ್ನ.
ನಾ ತಿಳಿದಂಗ ಹಗರಿಲ್ಲ. ಅಟ್ಟಾದ್ರೂ ಎದ್ದೋಗಿಲ್ಲ ಜನ, ಎರಡು ಗಂಟೆ ವೇಟ್ ಮಾಡ್ಯಾರ.
ಹೌದೌದು ಮಾಸ್ತರ್, ನೀನು ನೋಡೋ ಸಂಬಂಧ ಬರ್ತಾರ ಅವ್ರು. ನನಗೆ ಬರ್ತಾರ ಇಲ್ಲ ಗೊತ್ತಿಲ್ಲ, ನಿನ್ನ ಸಂಬಂಧ ಬಂದ ಬರ್ತಾರ ಅವ್ರು.
ಊರಾಗ ಕಡದರ ಕಡಿಮೆ ಬರ್ತೀನಿ ಹುಡುಗಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ. ಕೈ ಮಾಡಿ ಕರಿತೀನಿ ಗಾಡಿ ತಂದು ವಾರ ಬರ್ತೇನ, ಬಿಟ್ಟರ ಜಾತಿ ಮಗಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೆ ಊರ ಬೆನ್ನ ಹತ್ತಿ ನೋಡಾಕಿ, ನನ್ನ ಪ್ರೀತಿ ಮಾಡುವಾಕಿ.
ಹಂಗಾರ ಪಿ ಬರ್ತೀನ?
ಬರ್ತೇನೆ ರೀ ಮೇಡಮ್.
ಏನ?
ಅದೇನು ಅಲ್ಲಿಗೆ ನಾಳೆಗೆ ಬಂದುಬಿಡು, ತೋಟಕ್ಕೆ ಮುಖ್ಯಮಂತ್ರಿ ಮ ತೋಟದಲ್ಲಿ ಬಂದುಬಿಡು.
ಆತ ಆತ ಬಂದ್ ಆತ ಆತ ಬಂದ್ಬಿಡ್ತೀನಿ.
Okay bye.
ಆತ್ಮೀಯರು ಈ ಹಾಡನ್ನು ಕೇಳಿ ಇನ್ನೂ ನೂರು ರೂಪಾಯಿ ಕೊಟ್ಟರು.
ಅಲ್ರಿ
ಮತ್ತ ಇನ್ನೊಬ್ರು ಯಾರು ನಿಮ್ಮ ಹೆಸರು ಗೊತ್ತಿಲ್ಲ, ಇನ್ನೂ ಗುಪ್ತ ಕಾಣಿಕೆ ನೂರು ನೂರು ರೂಪಾಯಿ ಕೊಟ್ಟರು. ಆತ್ಮ ಕಲಾವಿದರು ತುಂಬಾ thanks.
ಅಲ್ರಿ, ಈ ತಿಪ್ಪೇಶ್ ಅದಾನಲ್ರಿ, ಭಾಳ ಡೇಂಜರ್ ನನ್ನ ಮಗ ಅದಾನ್ರಿ. ಹ್ಯಾಂಗ ನಂಬೇಕನ್ನೋದು ತಿಳಿವಲ್ತು. ಆದ್ರೂ ಒಂದು ಸ್ವಲ್ಪ ವಯಸ್ಸು ಜಾಸ್ತಿ ಐತಿ, ನಾ ಸ್ವಲ್ಪ ವಿಚಾರ ಮಾಡ ಇರ್ಬೇಕ್ರಿ ಅವನ ಜೊತೆ.
ಅರೇ ಚಂಪಾ, ಇಲ್ಲೇ ನಿಂತಿದಲ್ಲ ಕೀಲಿ ಕಳ್ಕೊಂಡು ಗಾಡಿ ಹಂಗ?
ಅಯ್ಯ, ಕೀಲಿ ಕೈ ನಿನ್ ಹತ್ರ ಅಂತ ತಡ್ಕೊಳಕ್ ನಿಂತಿನವ, ಮನಿಯಿಂದ ತೊಳಕ್ ನಿಂತೀನಿ ನಾನು.
ಹೌದಾ?
ಹೌದು.
ಹ್ಮ್ ಹ್ಮ್.
ಬಂದ್ ನೋಡ ಮಗ.
ಈ ಕಾಣ್ತೀನಿ.
ಇನ್ನ ಚಂದ ಕಾಣತಿದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ನಿನ್ನ ಕಾಣತಿದಿ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿ ಬಣ್ಣ. ಅರೆಗನ ಆದಿಗೆ ಎರೆಗಿದೆ ಕಣ್ಣ, ಬಾರ ಸೇರೋಣ. ಬಣ್ಣ ಮಾಟದ ಮುರಳಿ ಆಟದ ಆಗ್ಯಾರ ಹಾದಿ ಹೆಣ.
ನೀನ ಸಿಗ್ತಿ ಅಂತ ಇನ್ನು ಮದ್ವೆಯಾಗಿಲ್ಲ, ನೂರೆಂಟು ಹುಡುಗರು ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವನಿಗೆ ಎದೆಗ ಜಾಗಿಲ್ಲ, ಕಣ್ಣು ಮುಚ್ಚಿ ಮದುವೆಯಾಗ ನನಗೆ ಅವ್ರೋಗಿಲ್ಲ, ಸಾಯು ತನ್ನ ಸಕ್ತಿನ ಬಾರೋ ಮಾವಯ್ಯ, ನಾ ಸಾಯು ತನ್ನ ಸಕ್ತಿನ ಬಾರೋ ಮಾವಯ್ಯ, ನೀ ಕುಂತ ದಿನ ಒಟ್ಟು ದುಡೋದಿಗಿಟ್ಟಿನಿ ಮಾವಯ್ಯ ಮಾವಯ್ಯ.
ಹೆಂಗ ದೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ಯಾವ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ದೌನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾತುರ್ ಮನುಷ್ಯನ
ಚಾಟು ಮುಟ್ಟಿಲ್ಲ ಕರ್ದಿ ನಾಚನ್ಯ
ಲಾವಣ್ಯ
ಲಾವಣ್ಯ.
ಸಿಟಿ ವಾಜಲಿ ಗಾಡಿ ಸುಟ್ಟಲಿ
ಇನ್ನ ಬಿಟ್ಟಿಲ್ಲ ಗಾಡಿ,
ಅನ್ನ ಪದರ್ ಗೆಲ್ಲರುವರ
ಗಾಡಿನೇ ಬಿಟ್ಟಿಲ್ಲ ಬ್ಯಾಗ್ ಎಲ್ಲ.
ಪುರಿದರದ ಪುನ್ನ ದಾಂಡಾದರ, ಪುರಿದರದ ಪುನ್ನ ದಾಂಡಾದರ, ಪುರಿದರದ ಪುನ್ನ ದಾಂಡಾದರ, ಪುರಿದರದ ಪುನ್ನ ದಾಂಡಾಧರ.
ಬಾಜುಲಿ ಗಾಡಿ ಸುಟ್ಟಲಿ ಸುತ್ತ ಬಾಜುಲಿ ಗಾಡಿ ನನ್ನ ಪದರ ಕೆಲನವರ ಪಹಲತ್ತ ಗಾಡಿ
ಇಲ್ಲ ಪೈಲಸ ಗಾಡಿಲ್ಲ,
ಪಹಲತ್ತ ಗಾಡಿ
ಪೈಲಸ ಬೇಕಿಲ್ಲ.
ಮಲ ಬೇಡಿ ಬಿಟ್ಟಲ್ಲ ಬೋಲು ಲಾಗಲಿ ಹಸು ಲಾಗಲಿ ಬೋಲಾಗಲಿ ಹಸು ಲಾಗಲಿ ಬೋಲಾಗಲಿ ಹಸು ಲಾಗಲಿ ನನ್ನ ಪದರ ಗೆಲ್ಲನವರ ಗೋಲ್ಜರ ದಪ್ಪನ ದಾಂಡ
ಹೋಗಲಿ.
ಪ್ಯಾರ್ಗೆ ಆಗ್ಬಿಟ್ಟತೆ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾನ್ಗೆ ಹೋಗ್ಬಿಟ್ಟತೆ ಓ ನಮ್ದಕ್ಕೆ, ಜಾನ್ಗೆ ಹೋಗ್ಬಿಟ್ಟತೆ, ಖಾನ ಪಿನ್ನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀನ್ ಗೀನ್ ಬರ್ತಾ ಇಲ್ಲ ನಂದಕ್ಕೆ ಜಿಂದಗಿನೇ ಹಾಳಾಗ್ಬಿಟ್ಟತೆ, ಏ ಏ ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕೆ ಪ್ಯಾರ್ಗೆ ಆಗ್.
ನೀ ನೀರಿಗೆ ಬಾರ ಚನ್ನಿ ಬಿಂದಿಗೆ ಹಿಡ್ಕೊಂಡು ನೋ ನಾ ನೋಡಕ ಬರ್ತೀನಿ ನಿನ್ನ, ನಾ ನೋಡಕ ಬರ್ತೀನಿ ನಿನ್ನ ಕಾರ ತಗೊಂಡು.
ಹೌದೇನು?
ಎಸ್.
ನೀ ಡ್ರೈವರ್, ನಾ ನಿನ್ನ ಲವ್ವರ. ನೀ ಡ್ರೈವರ, ನಾ ನಿನ್ನ ಲವ್ವರ. ಆಗಿಲ್ಲ ದೂರ, ಆಗಿಲ್ಲ ದೂರ, ಆಗಿಲ್ಲ ದೂರ, ಆಗಿಲ್ಲ ದೂರ.
ಶಟಪ್. ಅಲ್ರಿ, ಇನ್ನ ಈಗ ಎಲಿ ಅಡ್ಕಿ ತಿಂದ್ರಿ ಆ ದೊಡ್ಡ ಬೇಗದು ಪಟ್ ಪಾನ್ ಟಪ್ರಿದಾಗ ಏನು ಎಲಿ ಮಾಡ್ತಾನ್ರಿ. ಹೋತ್ ಹೋತ್ ಹೋತ್. ಅಲ್ರಿ, ಈ ಪೊಲೀಸ್ ಇವನ ಹಂಗೆ ಅದು ತಮ್ಮ.
ಪುಕಟೆ ತಿಂದ
ಈ ಮಕ್ಕಳಿಗೆ ಯಾವ ಮಗ ಲೈಸೆನ್ಸ್ ಕೊಟ್ಟಾನೆ ಯಾರಿಗೊಂಡಿ? ಬರ್ತಾರ, ಸ್ಟ್ಯಾಂಡ್ ಹಚ್ತಾರ, ಒಂದು ಕಾಲ ಮ್ಯಾಲೆ ಎತ್ತಾರ, ನಿಂದ್ರಿ ಬಿಡ್ತಾರ.
ಒಂದು ಕಾಲ್ ತೆಳಗ ಹಾಕ್ತಾರ.
ಅದಕ್ಕಾಗಿ
ಬಂದೆಪ್ಪ ಪೊಲೀಸಪ್ಪ ನಡಬರ್ಕ. ಅಲ್ಲ, ಇವಂದು ಗಾಡಿ ಒಯ್ದು ಪೊಲೀಸ್ ಸ್ಟೇಷನ್ಗೆ ಹಾಕ್ರಿ.
ಸಾಹೇಬ್ರ, ನಿಮಗರೆ ಕುಣಿಯದ ನಮ್ದು ಮಾಲಕ್ ಯಾವನ? ನೀವು ಜರ ಯಾಂಡ್ರಿ ನನ್ನ ಗಾಡಿ ಕೈ ಹಚ್ಚದ್ರಿ, ನಾಳೆಗೆ ನಿಮ್ಮ ಟ್ರಾನ್ಸ್ಫರ್ ಪುರ್ರ.
ಹೌದೇನು?
ಯಾಕ್ರಿ ಗಪ್ಪ ಕೂತ್ರಿ, ಮಾತಾಡ್ರಿ.
ಲೇ ಮಗನ ಗಿಡ್ಡ್ಯಾರ ಹಂಗ್ಯ, ಈ ಪೊಲೀಸ ಕೃಷ್ಣ ಏನಂತ ತಿಳಿದಿದ ಮಗನ? ಈ ಪೊಲೀಸ್ ಹವಾಸ ಮಾಡಬೇಡ ಮಗನ, ಎರಡು ದಿನ ಜೈಲ್ನಾಗ ಕುಂದ್ರಿಸಿ ನಿನಗೆ ಉಪ್ಪಸ್ ಬೀಳಿಸ್ತೀನಿ.
ಹೌದೇನೋ ಇಂಜಿನಿಯರ್ ಗುಡ್ಡ ಅಲ್ಲ ಗಿಡ್ಡ ಅಲ್ಲ, ನನಗೂ ನಿನ್ನ ಹಿಡ್ದೈತೇನು ಗುಡ್ಡದ ಹುಚ್ಚ. ಹೌದು, ಚಂದಾಗಿ ಸ್ವಲ್ಪ ವಿಚಾರ ಮಾಡಲ್ಲ.
ಏ ಹುಡುಗಿ ಹುಡುಗಿ ನಿನ್ನ ಚಂದನ ಗಡಿಗಿ ಮೊಸರಾಗಿ ಬಿಟ್ಟದಲೆ, ಮೊಸರಾಗಿ ಪಿಸರಾಗಿ ಬಿಟ್ಟದಲೆ ಹುಡುಗಿ. ಅದಕ್ಕ ನಿಂದ ಗಡಿಗಿ ಸೋರಕ್ ಬಂದ್ ಮಾಡ್ಲಕ್ಕ ನಾನು ಕೊಡ್ತೀನಿ ನನ್ನ ಗೇರ ಹತ್ತಿರ ಇರೋದು ಗ್ರೀಸನು, ಅದನ್ನು ತೊಂಡು ನಿನ್ನ ಗಡಿಗೆಗೆ ಹಚ್ಚು. ಆವಾಗ ನನ್ನ ಗೇರ್ ಹತ್ರ ಒಳಗಿಂದ ಜಾರಿ ಹ್ಯಾಂಗ ಬರ್ತದ ನೋಡು.
ಹೌದೇನೋ ಹುಡುಗ, ತುಪ್ಪದ ಹುಡುಗ. ಯಾಕ ಅದೇನೋ ಬೇಡ, ಅದೇನಾತ ಮೂರ್ ಇಂಚಿದು ನನಗ್ ಬೇಡ, ಏನಿದ್ರು ಒಂಬತ್ತು ಇಂಚಿನ ರೂಲ್ ಬೇಕದು ಕೊಡ್ತೀನ? ಹೌದೇನ್ರಿ ಪೊಲೀಸ್ ಮಾಮಾರ? ಹೌದೇನಿಲ್ರಿ?
ಕುರ್ತಾ ಒಂಬತ್ತು ಇಂಚಕ್ಕ ಒಂದು ತುಸು ದೀಡ್ ಇಂಚ್ ಕಮ್ಮಿ ಬೀಳ್ತದ ನೋಡು. ಹ್ಯಾಂಗ ಹೇಳು.
ನಮಗೆ ಏನಿದ್ರೆ ಬರೀ ಒಂಬತ್ತು ಇಂಚಿಂದ ಬೇಕು ನೋಡು. ಐತಿಲ್ಲ ಪೊಲೀಸ್, ಹೌದಿಲ್ರಿ?
ನೋಡಿ ಚಂಪಾ, ಈ ಮಗನಿಗೆ ನಂದು ಋಣಿ ಗುಣಿ ಇನ್ನ ಗೊತ್ತಿಲ್ಲ. ಈ ಮಗನಿಗೆ ಇದು ಋಣಿ ಜ ಗೊತ್ತಾಯ್ದ್ರು ಎಣ್ಣೆ ಖಾರೂಪ ಉಪ್ಪು ಹಾಚಿ ಇವನು ಗುದ್ದನಾಗ ತುರುಕ್ಸಿ ಬಿಟ್ಟಂದ್ರ ಏಳು ಜನ್ಮ ಹುಟ್ಟಂದ್ರೆ ಅವನಿಗೆ ನೆನಪು ಬರ್ತೈತಿ. ಆಗ ಅದಕ್ಕಾಗಿ ಈ ಮಗನಿಗೆ ಏನ್ರೆ ಮಾಡಿ ಏನು ಅದ್ರ ಟೆನ್ಷನ್ ತಗೋಬೇಡ. ಇದ್ರ ಮುಂದೆ ನಾ ಹೊಸ ಪೇಸ್ ಹಾಕ್ತೀನಿ. ಆ ಟೈಮಿಗೆ ಈ ಮಗನಿಗೆ ಒಳಗೆ ಹಾಸಿ ಒಮ್ಮೆ ಗುದ್ರೆ ಅವನೆಲ್ಲ ನೆನಪು ಬರ್ತೈತಿ. ಏ ರಂಗ್ಯ ಮಗನ, ಇದ್ರ ಮುಂದೆ ಈಕಿ ಸವಾಸ ಮಾಡಬೇಡ, ಇದ್ರ ಮುಂದೆ ಈಕಿ ನಂದೇ.
ಈ ಮಾತಾ ಅಕ್ಕಿನ ಹೇಳಿ ನೀ ಯಾಕೆ ಹೇಳ್ತಿ ಓಕೆ ಬೈ?
ಏ ಹುಚ್ಚಪೆಲ್ಲಿ ಹುಡುಗ, ಏನಿದ್ರ ಪೊಲೀಸ್ ಮಾಮಂದ ನಿಂದಲ್ಲ ಮಾಮ.
ಹಿಂಗ ಮಾತಾಡಬೇಡ. ಮನ್ನ ಹಣಮೆಂದರ ಗುಡಿಗೆ ಬೆಲ್ಲ ಗಂಡಿ ಬಿದ್ದಾಕ ಏನ್ ಹೇಳಿದಿ? ಪಿರಿತಿ ಮಾಡುತ್ತೆ ಅಂತ ಹೇಳಿದಿ, ಪಿರಿತಿ. ಈಗ ಕೈಯಾಗ ಕೊಟ್ಟು ಹೋದಲ್ಲ
ಏನ್ ಕೈಯ ಕೊಟ್ಟೋದ?
ನಿನ್ನ ಮನಸ್ಸ.
ಆ ಹಿಂಗ ಹೇಳ, ಇವ್ರು ತಪ್ಪು ತಿಳ್ಕೊತಾರ ಕೈಯ ಕೊಟ್ಟೋದೆ ಅಂದ್ರ.
ಹ್ಮ್ ನೀವು ಯಾರು ತಪ್ಪು ತಿಳ್ಕೊಬೇಡ್ರಿ.
ಅಯ್ಯಯ್ಯಯ್ಯ, ಏನ್ ಮಾಡುದ್ರಿ? ಈ ತಿಪ್ಪೇಶೊಬ್ಬ ಗಂಟು ಬಿದ್ದಾನ, ಇವ್ರಿಬ್ರು ನನಗ ಗಂಟು ಬಿದ್ದಾರ. ಹ್ಯಾಂಗ ಮಾಡ್ಬೇಕನ್ನೋದ ನನಗ್ ತಿಳಿಯಾವಲ್ತ. ಹೆಂಗ್ರ ಮಾಡಿ ಬಗೆ ಹರ್ಸಬೇಕ್ರಿ ಇದಕ್ಕ. ಮಾಮ ಮಾಮಗಳೇ, ಅದೊಂದ ಗೊತ್ತೈತೆ ನಿನಗ? ಅದೊಂದ ಹೇಳ.
ಏ ಚಂಪಾಕಲಿ, ಕೈ ಒಬ್ಬರಿಗೆ ಮೈ ಒಬ್ಬರಿಗೆ ಕೊಡಬೇಡ.
ಆ
ಏನು ಅದೇ ಬೇಕಾಗಿದೆ ನೋಡು.
ಒಟ್ಟು ನಿನಗ ಕೊಡ್ತೀನಿ ಹೇಳ. ಹ್ಮ್
ಕೈ ಒಬ್ಬರಿಗೆ ಮೈ ಒಬ್ಬರಿಗೆ ಕೊಡಬೇಡ, ಅದು ಕೆಟ್ಟ ಸವಾಸ, ನಿನ್ಗೆ ಹೆಸರು ಬರ್ತಾ ಇದೆ.
ಹೌದಾ? ಹೌದೇನು? ಹೌದೇನು?
ಅದಕ್ಕಾಗಿ ನಡಿ, ನನಗೆ ಪೊಲೀಸ್ ಸ್ಟೇಷನ್ ಹೋಗೇಬೇಕು, ಜಲ್ದಿ ಹೋಗೋದದ. ಇವನ್ ಮುಂದೆ ನಿಂತರೆ ನಾನು ಮಂಗೆ ಆಗಿಬಿಡ್ತೀನಿ ನೋಡು.
ನಾ ಹೆಂಗೆ ಬಿಡ್ಲಿ, ನಾ ಹೆಂಗೆ ಬಿಡ್ಲಕಿನ? ನಮ್ಮ ಸಾವ್ಕಾರ ಹೇಳಿ ಈಕಿ ಓಡ್ಸೋ ಹೋಗೋಣ ಮದುವೆನೇ ಆತೀನಿ.
ಹೌದೇನ? ಅಲ್ರಿ, ಇವು ಎರಡೂ ನನಗ ಗಂಟು ಬಿದ್ದು ಆ ತಿಪ್ಪೇಶಗ ನಾನು ಮಾತು ಕೊಟ್ಟಿದ್ದ. ಈಗ ಯಾನ್ ಮಾಡ್ಬೇಕ್ರಿ? ಹಂಗಾರ ಇದ ಹುರುಪ್ನ್ಯಾಗ ಚಾಲು ಮಾಡ್ರಿ ಮಾಮಗಳೇ.
ಹೊಡೆಯೋ ಪಂಕ
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ.
ಏನೇನಂತೈತಿ.
ತಂಗಿಯ ದಿನದಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗೋ ಆಗತೈತಿ.
ನೆನಪ ಬರ್ತೈತಿ, ಮನದಾಗ ಹೆಂಗಂಗಾಗಿತೈತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ಹುಡುಗಿ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಹಿಂಗಾಗುತ್ತೈತಿ. ಲಾ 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 ಲಾ.
ಹಂಗಾರ ಬರ್ರಿ ಮಾಮ ಹೋಗುಣ.
ನಡ್ರಿ ಕುಡ್ರಿ ಕುಂಡ್ರಿ ಗಾಡ್ಯಾಗ
ಏ ನಮಗ್ ದಮ್ ಬಂದಿಲ್ಲಪ್ಪ ಅವ್ರಿಬ್ರಿಗ. ನೀ ಏಟು ಬಿಜಾರಿಸ ನಂಗೆ ದಮ್ಮ ಬರಂಗಿಲ್ಲ.
ಗಾಡ್ಯಾಗ ಕುಂಡ್ರು.
ಒಂದು ವರ್ಷ ಹಿಂಗೆ ಕುಣಿ ರಾತ್ರಿ ನೋಡು, ನಮ್ಮ ದಂಬಿ ಏನು ಇರಲ್ಲ.
ಹೌದೌದು, ಅದಕ್ಕೆ ಬಾಜು ಕಟ್ನೀರ್ ಬಿಡಾಕತ್ತಾವ. ಬಾ ಮಾಮ ಹೋಗುಣ.